Hi hello ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ಬರ್ರಿ, ಇವತ್ತಿನ ರೆಸಿಪಿ ಏನಪ್ಪ ಅಂತಂದ್ರೆ ಉತ್ತರ ಕರ್ನಾಟಕದ ಸ್ಪೆಷಲ್ ಸ್ವೀಟ್ ರೆಸಿಪಿ ಯಾವುದಪ್ಪ ಅಂತಂದ್ರೆ ಚಕೋಲಿ. ಇಲ್ಲಿ ನೋಡ್ರಿ, ಬೆಲ್ಲ ಕರಗಿಸೀನಿ. ಇವಾಗ ಸೋಸ್ಕೋಬೇಕ್ರಿ ಇದೆಲ್ಲ ಬೆಲ್ಲ ಕರಗಿಸಿ. ಯಾವುದೇ ಏನೇ ಮಾಡ್ಬೇಕಂದ್ರೂ ಮೊದಲು ಎಷ್ಟೇ ಸ್ವಚ್ಛ ಐತಿ ಬೆಲ್ಲ ಅಂತಂದ್ರೂ ಮೊದಲು ನಾವು ನೀರಿನೊಳಗೆ ಕರಗಿಸ್ಕೊಂಡು ಸೋಸ್ಬೇಕ್ರಿ. ಎಷ್ಟೇ ಸ್ವಚ್ಛ ಐತಿ ಅಂದ್ರೂ ಸೋಸ್ದೆ ಹಾಗೆ ಮಾಡೋದು ಇದು ಇರಂಗಿಲ್ಲ. ಹಿಂಗಾಗಿ ಇದು ಬೆಲ್ಲ ನೀರಿನೊಳಗೆ ಕರಗಿಸೀನಿ, ಇವಾಗ ಸೋಸ್ಕೊತೀನಿ ರೀ. ಈಗ ನೋಡ್ರಿ, ಬೆಲ್ಲ ಎಲ್ಲ ಸೋಸ್ಕೊಂಡಿದ್ದೀನಿ. ಇವಾಗ ನೋಡ್ರಿ, ಬೆಲ್ಲ ಸ್ವಚ್ಛ ಐತಿ ಅಂತ ಅನಿಸ್ತದೆ ನೋಡ್ರಿ. ಇವಾಗ ಬೆಲ್ಲ ಹೆಂಗೈತಿ ನೋಡೋದಕ್ಕೆ ಎಷ್ಟು ಚಂದ ಐತಿ. ಇಲ್ಲಿ ನೋಡ್ರಿ, ಈ ಬೆಲ್ಲ ನೋಡ್ರಿ ಸ್ವಚ್ಛ ಐತಪ್ಪ ಬೆಲ್ಲ ಅಂತ ಅನ್ಸುತ್ತಲ್ಲ, ಆದ್ರೆ ಒಳಗೆ ನೋಡ್ರಿ ಇಷ್ಟೆಲ್ಲ ಹಳ್ಳು ಕಸರು ಈ ಥರ ಬಂದೈತಿ ನೋಡ್ರಿ. ಅದಕ್ಕೆ ನಾವು ಯಾವಾಗಲೂ ಹೇಳೋದು, ಬೆಲ್ಲ ಬೆಲ್ಲ ಆಗಲಿ ಯಾವುದೇ ಆಗಲಿ ಸಕ್ಕರೆನೇ ಆಗಲಿ, ಸಕ್ಕರೆ ಒಳಗೂ ಇರ್ತೈತೆ ರೀ, ಹೇಳೋಕ್ಕಾಗಲ್ಲ. ಬೆಲ್ಲದ ಅಡುಗೆ ಮಾಡ್ಬೇಕಾದ್ರೆ ನಾವು ಮೊದಲು ಬೆಲ್ಲ ಸೋಸ್ಕೋಬೇಕು. ಸೋಸ್ಕೊಂಡೆ ಈ ಥರ ಮಾಡೋದು ನೋಡಿರಿ. ಇವಾಗ ಇದನ್ನು ತೊಳ್ಕೊಂಬರ್ತೀನಿ ರೀ ಮತ್ತೊಮ್ಮೆ. ಇದನ್ನು ತೊಳ್ಕೊಂಬಂದ್ಬಿಟ್ಟು ಹೇಳ್ತೀನಿ ನಿಮ್ಗೆ ಹೆಂಗೆ ಮಾಡೋದು ಅಂಥೇಳಿ. ಈಗ ನೋಡಿರಿ, ಇದು ತೊಳ್ಕೊಂಬಂದೀನಿ ರೀ. ಪಾತ್ರೆ ಏನೈತಲ್ಲ ಹಳ್ಳಿತ್ತಲ್ಲ ಅದನ್ನೆಲ್ಲ ತೊಳ್ಕೊಂಬಂದೀನಿ. ಈಗ ಇದು ಕರಗಿಸಿರುವಂಥದ್ದು ಇದಕ್ಕೆ ಹಾಕ್ಕೊತೀನಿ ನೋಡಿರಿ. ಇದಕ್ಕೆ ಹಾಕ್ಕೊಂಡು ಇವಾಗ ಇದು ಕುದಿಸ್ಕೊಳಕ್ಕೆ ಚಾಲು ಮಾಡ್ತೀನಿ ರೀ. ಇವಾಗ ಗ್ಯಾಸ್ ಹಚ್ಚಿ ಗ್ಯಾಸ್ ಚಾಲು ಇಟ್ಟಿಟ್ರಿ. ಇದು ನೀರು ಕುದಿ ಬರಬೇಕು. ಇದು ನೀರು ಕುದಿ ಬರೋದ್ರೊಳಗೆ ಇವೇನು ಇಲ್ಲಿ ಉಳ್ಳಿ ಮಾಡಿ ಇಟ್ಕೊಂಡಿದ್ನಲ್ರಿ ಚಪಾತಿವು, ಇದು ಲಟ್ಟಿಸ್ಕೋಬೇಕ್ರಿ. ಅರ್ಧ ಕೆ ಜಿ ಬೆಲ್ಲ ತೊಗೊಂಡೇನಿ ರೀ. ಇವು ನಾಲ್ಕು ಉಳ್ಳಿ ಚಪಾತಿ ಚಕೋಲಿಗೆ ಇದಿಷ್ಟು ತೀಡ್ಕೊತೀನಿ ರೀ ನಾನು. ಇದಿಷ್ಟು ಚಕೋಲಿ ಮಾಡ್ಕೊ ತಿಳ್ಕೊತೀನಿ. ಇದು ಏನೈತಿ ಚಪಾತಿ ಮಾಡ್ತೀನಿ ರೀ. ಇವು ಏನು ಸೈಜ್ ಏನಂತಂದ್ರೆ ಎರಡು ಮೂರು ಚಪಾತಿ ಮಾಡ್ತೀವಲ್ರಿ, ಹಾಂ ಮೂರು ಚಪಾತಿದು ತೊಗೊಂಬಿಡತ್ತೆ ನೋಡಿರಿ. ಇವಾಗ ಇದನ್ನು ತೀಡ್ಕೊಂಬಿಡ್ತೀನಿ. ತೀಡ್ಕೊಂಡು ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಅದು ನೀರು ಕುದಿ ಬರ್ತೈತಲ್ರಿ, ಇದು ನೀರು ಕುದಿ ಬರುವಾಗ ಅದಕ್ಕೆ ಹಾಕೊಳ್ಳೋದೈತಿ. ಈಗ ನೋಡಿರಿ, ಇವೇನು ಒಂದು ಮೂರು ಚಪಾತಿ ಅಷ್ಟು ಹಿಟ್ಟು ತೊಗೊಂಡಿದ್ನಲ್ಲ ಅದನ್ನು ತೀಡ್ಕೊಳ್ಳೋಣ್ರಿ. ಈಗ ಇದಕ್ಕೆ ಎಣ್ಣೆ ಹಚ್ಚಿನಿ, ಬೆಲವಣಿಗೆ ಎಣ್ಣೆ ಹಚ್ಚಿನಿ. ಸ್ವಲ್ಪ ಎಣ್ಣೆ ಹಚ್ತೀನಿ ರೀ ಕೆಳಗೆ. ಸ್ವಲ್ಪ ದಪ್ಪ ಇರಬೇಕು. ಇಷ್ಟು ನೋಡಿರಿ, ಇದು ಹೆಂಗಿರ್ಬೇಕು ಅಂತಂದ್ರೆ ಇಷ್ಟು ದಪ್ಪ ಇರ್ಬೇಕು ನೋಡ್ರಿ, ಇಷ್ಟು ದಪ್ಪ. ಈಗ ನೋಡ್ರಿ, ಇಷ್ಟು ತೀಡ್ಕೊಂಡೆಲ್ಲ ಇವಾಗ ಕಟ್ ಮಾಡ್ಕೊತೀನಿ ನೋಡ್ರಿ.
ನಮ್ಮ ಸೈಜ್ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿಕೊಂಡು ಕಟ್ ಮಾಡ್ಕೊಬೋದು. ದೊಡ್ಡವು ಬೇಕಂದ್ರೆ ಎಲೆ ದೊಡ್ಡವು ಮಾಡ್ಕೊಬೋದು, ಸಣ್ಣ ಬೇಕಂದ್ರೆ ಸಣ್ಣ ಮಾಡ್ಕೊಬೋದು. ನಾ ಇಷ್ಟು ಮಾಡಿ ನೋಡಿರಿ. ಇದನ್ನೇನಾದ್ರು ತೆಗೆದು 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 ಈಗ ನೀರು ಕುದಿಯಾಕತ್ತೈತ್ರಿ. ಆಗ ನೀರು ಕುದಿಯಾಕತ್ತೈತಿ ನೋಡ್ರಿ. ಈಗ ಇವನ್ನೆಲ್ಲ ತೆಗೆದು ತೆಗೆದು ಇದಕ್ಕೆ ಹಾಕೊತೀನಿ ನೋಡ್ರಿ. ಇವು ನೀರು ಕುದೀತಿರ್ಬೇಕಾದ್ರೆ ಹಾಕೋಬೇಕ್ರಿ, ಅಂದರೆ ಚಂದ ಇದಾಗ್ತಾವೆ. ಇಲ್ಲಾಂದ್ರೆ ಒಂದಕ್ಕೊಂದು ಅಂಟಿ ಬಿಡ್ತಾವೆ. ನೀರು ಕುದಿಲಾರ್ದೇ ನಾವು ನೀರು ಸ್ವಲ್ಪ ಬಿಸಿ ಇದ್ದಾಗ ಹಾಕಿದ್ರೆ ಒಂದಕ್ಕೊಂದು ಎಲೆ ಅಂಟ್ತಾವು. ಈಗ ಒಂದು ಎಲೆದು ಹಾಕಿ ನೋಡ್ರಿ, ಇದು ಸ್ವಲ್ಪ ಕುದಿಬೇಕು. ಮತ್ತು ಅದು ಒಂದು ಸ್ವಲ್ಪ ಕುದಿಯೋದ್ರಾಗ ಇನ್ನೂ ಒಂದು ಎಲೆ ತೀಡ್ಕೊಂಡ್ಬಿಡ್ತೀನಿ ರೀ. ನೋಡ್ರಿ, ಇದಕ್ಕೆ ಎಣ್ಣೆ ಹಚ್ಕೊತೀನಿ. ಈಗ ಇದು ಒಂದು ಎಲೆ ತೀಡ್ಕೊಂಡು ನಾನು ತೀಡ್ಕೊಂಡು ಹಿಂಗೆ ಅಷ್ಟು ಎಲೆ ಕಟ್ ಮಾಡಿ ಕಟ್ ಮಾಡಿ ಒಂದು ಎಲೆ ತೀಡೋದ್ರಾಗ ಅದು ಒಂದು ಟೈಮ್ ಕುದಿತೈತ್ರಿ. ಮತ್ತು ಅದು ಕುದ್ ಬಳಿಕ ಮತ್ತೆ ಇದ್ರ ಮೇಲೆ ಕಟ್ ಮಾಡಿ ಹಾಕೋದು, ಮತ್ತು ಮುಚ್ಚೋದು. ಇವು ನಾಲ್ಕು ಎಲೆ ಹಾಗೆ ಮಾಡ್ತೀನಿ ನೋಡ್ರಿ, ಮಾಡಿ ತೋರಿಸ್ತೀನಿ ಆಮೇಲೆ ನಿಮ್ಗೆ. ಇವಾಗ ನೋಡ್ರಿ, ಇದು ನಾಲ್ಕನೇ ಉಳ್ಳಿ. ನಾನು ನಾಲ್ಕನೇ ಉಳ್ಳಿ ಈಗ ಮೂರು ಹಾಕಿದ್ದೀನಿ, ಅಲ್ಲಿ ಕುದಿಯಾಕತ್ತಾವು. ಇವದಿಷ್ಟು ಎಲ್ಲ ತೊಗೊಂಡು ಅಲ್ಲಿ ಹಾಕ್ತೀನಿ ನೋಡ್ರಿ. ಹ್ಞೂ ಈ ಕಡೆ ತೋರ್ಸು. ಈಗ ನೋಡ್ರಿ, ಕುದಿಯಾಕತ್ತೈತಿ ನೋಡ್ರಿ. ಈಗ ಸ್ವಲ್ಪ ತಿರ್ಕೊಂಬಿಡೋಣ. ಈ ಮೂರು ಉಳಿದು ಕುದಿಯಾಕತ್ತೈತಿ. ಈಗ ತಿರ್ಕೊಂಡು ಹಾಕಣ್ರಿ. ಸ್ವಲ್ಪ ಉರಿ ಸಣ್ಣ ಮಾಡ್ದೆ ನಾನೀಗ. ಇವು ಹಾಕಿ ಮುಗಿದ ಮೇಲೆ ಆಮೇಲೆ ಉರಿ ಜೋರು ಇಟ್ರಾಯ್ತು ಅಂತ. ಕೈ ಉಗ ಬಡಿತೈತಲ್ರಿ, ಅದಕ್ಕೆ ಹಿಂಗೆ ಮಾಡ್ತೀವಿ ನೋಡ್ರಿ ನಾವು. ನೆಗಡಿ ಬಂದಾಗ, ಹಾಂ ನೆಗಡಿ ಬಂದಾಗ ನೋಡ್ರಿ ಸಜ್ಜಕ ಚಕೋಲಿ ಇಂಥದ್ದು ಮಾಡಿ ಉಂಡ್ರೆ ಮಗಂದು ಓಡಿ ಹೋಗ್ಬೇಕದು ನೆಗಡಿ. ಹಿಂಗೆ ಮಾಡ್ಕೊಂಡು ಉಣ್ತೀವಿ ನೋಡ್ರಿ. ಸ್ವಲ್ಪ ಸ್ವೀಟ್ ಒತ್ತೆಗೆ ಹಾಕಿ ಸ್ವಲ್ಪ ಶು ಹಸಿ ಶುಂಠಿ ಅಲ್ಲ ಅಂತೀವಿ ನಾವು, ಹಸಿ ಶುಂಠಿಗೆ ಅಲ್ಲ ಸೋಪು ಇಂಥದ್ದು ಸ್ವಲ್ಪ ಹಾಕಿಬಿಟ್ಟು ಒತ್ತೆಗೆ ಸ್ವಲ್ಪ ಬೆಲ್ಲ ಹಾಕಿ ಮಾಡ್ಕೊಂಡು ಉಂಡ್ರೆ ಕಿತ್ಕೊಂಡು ಹೋಗ್ಬಿಟ್ಟಿತ್ರಿ ಅದು ನೆಗಡಿ ಅನ್ನೋದು. ಈಗ ನೋಡ್ರಿ ಚಕೋಲಿದು ಎಲ್ಲ ಎಲೆ ತಿಡೋದಾಯ್ತು, ಬೆಲ್ಲದ ನೀರಿನೊಳಗೆ ಕುದಿಸೋದು ಆಯಿತು. ಈಗ ಲಾಸ್ಟಿಗೆ ಏನು ಪ್ರೊಸೀಜರಪ್ಪ ಅಂತಂದ್ರೆ ಕೊಬ್ಬರಿ ತುರಿದಿಟ್ಕೊಂಡು ನೋಡ್ರಿ, ಒಣ ಕೊಬ್ಬರಿ ತುರಿದಿಟ್ಕೊಂಡು, ಆಮೇಲೆ ಶುಂಠಿ ಹಸಿ ಶುಂಠಿ ಜಜ್ಜಿಟ್ಕೊಂಡು, ಆಮೇಲೆ ಸೋಪ್ ನೋಡ್ರಿ ಅವಡ ಸೋಡ ಜಜ್ಜಿಟ್ಕೊಂಡಿದ್ದೀನಿ ರೀ. ಇವನ್ನ ಹಾಕ್ಬೇಕ್ರಿ. ಈಗ ನೋಡ್ರಿ ಇದು ಫುಲ್ ಆಗೈತ್ರಿ. ಈಗ ಇದು ನೋಡ್ರಿ ಎಷ್ಟು ಚಂದ ಆಗೈತೆ ನೋಡ್ರಿ. ಎಲ್ಲ ಈಗ ಎಲೆಗಳು ಕುದ್ದಾವು.
ಸೂಪರಾಗಿ ಕಾಣಕತ್ತೈತಲ್ರಿ. ಇವಾಗ ನೋಡಿರಿ ಕೊಬ್ಬರಿ ಪುಡಿ ಹಾಕೋತೀನಿ ರೀ. ಇನ್ನೊಂದು ಐದು ನಿಮಿಷ ಬೇಯಿಸ್ಕೊತೀನಿ ರೀ. ಇದು ಇಷ್ಟೆಲ್ಲ ಹಾಕಿದ ಬಳಿಕ ಇನ್ನೂ ಐದು ನಿಮಿಷ ಬೇಯಿಸ್ಕೊಂಬಿಡ್ತೀನಿ. ಐದು ನಿಮಿಷ ಅಷ್ಟೆ. ಮತ್ತು ಇದು ಘಮ ಬಿಡ್ತೈತಿ ರೀ ಸ್ವಲ್ಪ ಶುಂಠಿ ಸೋಪು ಇದ್ರದ್ದೆಲ್ಲ ಸ್ವಲ್ಪ ಘಮ ಬಿಡ್ತೈತಿ. ಇನ್ನೊಂದು ಐದು ನಿಮಿಷ ಕುದಿಸ್ಕೊಂಬಿಟ್ಟು ಆಮೇಲೆ ಗ್ಯಾಸ್ ಬಂದ್ ಮಾಡಿಬಿಟ್ರೆ ರೆಡಿ ರೀ ಊಟ ಮಾಡೋದಕ್ಕೆ. ಈಗ ನೋಡಿರಿ ಕರೆಕ್ಟ್ ಆಗೈತೆ ನೋಡ್ರಿ ಎಲ್ಲ. ಇವಾಗ ಗ್ಯಾಸ್ ಬಂದ್ ಮಾಡ್ಕೊತೀನಿ ನೋಡಿರಿ. ನೋಡಿರಿ ಎಲ್ಲ ಕುದ್ದೈತೆ ಮೇಲೆ. ನೋಡಿರಿ ಬರ್ರಿ ಈಗ ಪ್ಲೇಟಿಗೆ ಸರ್ವ್ ಮಾಡೋಣಂತ, ಮಕ್ಕಳಿಗೆ ಊಟಕ್ಕೆ ಹಾಕಿ ಕೊಡೋಣಂತ. ಬರ್ರಿ ರೆಡಿ ಆಯ್ತು ನೋಡ್ರಿ. ಇವಾಗ ಉತ್ತರ ಕರ್ನಾಟಕದ ಸ್ಪೆಷಲ್ ಚಕ್ಕುಲಿ ನೋಡಿರಿ, ಸೂಪರ್. ನಿಮಗೂ ನೆಗಡಿ ಕೆಮ್ಮು ಜ್ವರ ಬಂದಾಗ ತಿನ್ಬೇಡ್ರಿ. ಜ್ವರ ಬಂದಾಗ ಗೋಧಿ ಐಟಮ್ಸ್ ತಿನ್ನಬಾರ್ದು. ಯಾವುದಾದ್ರೂ ಗೋಧಿ ಅಡುಗೆ ತಿನ್ನಕ್ಕೆ ಹೋಗ್ಬಾರ್ದು. ಕೆಮ್ಮು ನೆಗಡಿ ಇರ್ತೈತಲ್ರಿ, ಕೋಲ್ಡ್ ಆಗಿರ್ತೈತಲ್ಲ, ಆ ಟೈಮ್ನೊಳಗೆ ಇದನ್ನು ಮಾಡ್ಕೊಂಡು ತಿನ್ನಿರಿ. ನೆಗಡಿ ಅನ್ನೋದು ಕೋಲ್ಡ್ ಅನ್ನೋದು ಜಲ್ದಿ ಸರಿತೈತಿ. ಮಸ್ತಾಗೈತೆ ನೋಡಿರಿ. ನೋಡಿರಿ ಬರ್ರಿ, ಯಾರಿಗೆಲ್ಲ ಟೇಸ್ಟ್ ನೋಡ್ಬೇಕನ್ಸುತ್ತೆ ಪಟ್ ಅಂತ ಬಂದುಬಿಡ್ರಿ. ಓಕೆ, ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching, bye. ಸೈಡ್ಗೆ ಇಲ್ಲಿ ಉಪ್ಪಿನಕಾಯಿ ಐತೆ ನೋಡಿರಿ, ಸಾರಿ ಹುಣ್ಚಿಟಕ್ಕ, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಹುಣ್ಚಿಟಕ್ಕ ನೋಡಿರಿ. ಬರ್ರಿ ಊಟಕ್ಕೆ. Thanks for watching, bye.